ಅಕ್ರಮವಾಗಿ ಆನ್ಲೈನ್ ಆಫ್ಲೈನ್ ಬೆಟ್ಟಿಂಗ್ ಪ್ರಕರಣ, ಚಿತ್ರದುರ್ಗದ ಶಾಸಕ k c veerendra puppy arrest. ಸಿಕ್ಕಿಂನಲ್ಲಿ ಬಂಧಿಸಿ ಬೆಂಗಳೂರಿಗೆ ಕರೆ ತಂದಿರುವಂತದ್ದು ಇಡಿ. ಬೌರಿಂಗ್ ಆಸ್ಪತ್ರೆಯಲ್ಲಿ ಪಪ್ಪಿಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಲಾಗ್ತದೆ. ಕಾಂಗ್ರೆಸ್ನ ಶಾಸಕ ವೀರೇಂದ್ರ ಪಪ್ಪಿ ಅವರು ಅವರ ನಿವಾಸಗಳ ಮೇಲೆ ಅವರಿಗೆ ಸಂಬಂಧಪಡುವಂತ ಟೋಟಲಿ ಮೂವತ್ತೊಂದು ಕಡೆ ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಹನ್ನೆರಡು ಕೋಟಿ ಕ್ಯಾಶ್ ಸಿಕ್ಕಿರುವಂಥದ್ದು, ಒಂದು ಕೋಟಿ ವಿದೇಶಿ ಕರೆನ್ಸಿ ಸಿಕ್ಕಿದೆ, ಆರು ಕೋಟಿಯಷ್ಟು ಚಿನ್ನಾಭರಣ, ಹತ್ತು ಕೆಜಿ ಬೆಳ್ಳಿ ಈ ರೀತಿಯಾಗಿ ಸಿಕ್ಕಿರುವಂಥದ್ದು, ನಾಲ್ಕು ಕಾರ್ಗಳನ್ನ ಕೂಡ ವಶಕ್ಕೆ ಪಡಿಸಿಕೊಳ್ಳಲಾಗಿರುವಂಥದ್ದು ಇಡಿಯಿಂದ. ಗಾರಡಿ ಅವರನ್ನ ಸಿಕ್ಕಿಂನಿಂದ ಕರ್ಕೊಂಡು ಬರಲಾಯಿತು, ಬೆಳಗಿನ ಜಾವ ಕರ್ಕೊಂಡ್ ಬರಲಾಯಿತು, ಪೊಲೀಸರು ಕರ್ಕೊಂಬಂದ್ರು, ಮೆಡಿಕಲ್ ಟೆಸ್ಟ್ ಕೂಡ ಆಗಿದೆ. ಇಂದು ಜಡ್ಜ್ ಮುಂದೆ ಹಾಜರುಪಡಿಸಿ ಇಡಿ ವಶಕ್ಕೆ ಪಡೆಯಲಿರುವಂಥದ್ದು. ಬೆಳಗ್ಗೆ ಹತ್ತಕ್ಕೆ ಜಡ್ಜ್ ಮನೆಯಲ್ಲಿ ಹಾಜರಿಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಅವರ ಕೆಸಿನೋಗಳ ಮೇಲೆ ದಾಳಿಯನ್ನ ಮಾಡಲಾಗಿತ್ತು ಮತ್ತು ಒಂದ್ ಕಡೆ ಆನ್ಲೈನ್ ಮತ್ತು ಆಫ್ಲೈನ್ ಬೆಟ್ಟಿಂಗ್ ದಂಧೆ ನಡೀತಾ ಇತ್ತಲ್ಲ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇನ್ ಆಗಿ ತಗಲಾಕೊಂಡಿರೋದು. ಪಪ್ಪಿಗೆ ಸೇರಿದ ಸುಮಾರು ಮೂವತ್ತೊಂದು ಕಡೆ ದಾಳಿಯನ್ನ ಮಾಡಲಾಗಿತ್ತು. ಈಗ ಆಲ್ರೆಡಿ ಹೇಳ್ತಿದ್ದೆ ನಿಮಗೆ, ಹನ್ನೆರಡು ಕೋಟಿ ನಗದು, ಆರು ಕೋಟಿಯ ಚಿನ್ನಾಭರಣ, ಹತ್ತು ಕೆಜಿ ಬೆಳ್ಳಿ ಆಭರಣ, ನಾಲ್ಕು ವಾಹನಗಳನ್ನ ಜಪ್ತಿ ಮಾಡಲಾಗಿರುವಂತದ್ರ ಬಗ್ಗೆ ಆ ಕಂತೆ ಕಂತೆ ನೋಡನ್ನ ನೋಟನ್ನ ನೋಡ್ತಾ ಇದ್ರೆ ಎಂಥವ್ರಿಗಾದ್ರೂ ಹೆಂಗನ್ಸನ ಹೇಳಿ. ಇದು ವೀರೇಂದ್ರ ಪಪ್ಪಿಯವರ ಮನೆಯಲ್ಲಿ ಸಿಕ್ಕಂತಹ ಕಂತೆ ಕಂತೆ ನೋಟು. ಇನ್ನ ಕೆಲವೊಂದನ್ನ ಟೇಬಲ್ ಮೇಲೆ ಜೋಡಿಸಿದ್ದಾರೆ, ಅದು ಅವರಿಗೆ ಸಂಬಂಧಪಟ್ಟು ಪಡುವಂತ ಕ್ಯಾಸಿನೋದಲ್ಲಿ ಸಿಕ್ಕಂತ ಹಣವನ್ನ ಜೋಡಿಸಿರುವಂತ ನಿಮ್ಗೆ ಅದನ್ನು ಕೂಡ ತೋರಿಸ್ತಾ ಇದ್ವಿ, ಗಮನಿಸ್ಬೋದು ನೀವು. ಕ್ಯಾಸಿನೋದಲ್ಲಿ ಸಿಕ್ಕಂತ ಹಣ ಟೇಬಲ್ ಮೇಲೆ ಜೋಡಿಸಲಾಗಿದೆ. ಈಗ ತೋರಿಸ್ತಾ ಇರುವಂತ ನಿಮಗೆ ಕಾಣಿಸ್ತಾ ಇರುವಂತ ಹಣ ಇದೆಯಲ್ಲ, ಅದು ಅವರ ಮನೆಯ ಲಾಕರ್ನಲ್ಲಿ ಸಿಕ್ಕಿದ್ದಂಥದ್ದು. ಮತ್ತೊಂದ್ ಕಡೆ ಒಂದು ಕೋಟಿ ಬೆಲೆ ಬಾಳುವಂತ ವಿದೇಶಿ ಕರೆನ್ಸಿ ಕೂಡ ಸಿಕ್ಕಿದೆ. ಇನ್ನು ಆರು ಕೋಟಿ ಬೆಲೆ ಬಾಳುವಂತ ಚಿನ್ನಾಭರಣ ಕೂಡ ಸಿಕ್ಕಾಕೊಂಡಿರುವಂಥದ್ದು. ಸೊ ಹೀಗಾಗಿ ಅದೆಲ್ಲದ್ರ ಬಗ್ಗೆನೂ ಕೂಡ ಇಡಿ ಅಧಿಕಾರಿಗಳು ತನಿಖೆಯನ್ನ ಮಾಡಲಿದ್ದಾರೆ. ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ ಬಳಿಕ. ಅವ್ರು ಇಲ್ಲಿರ್ಲಿಲ್ಲ, ಅವ್ರ ಮನೇಲಿ ಇರ್ಲಿಲ್ಲ, ಸಿಕ್ಕಿಂಗೆ ಹೋಗಿದ್ರು, ಅದು ಕೂಡ ವ್ಯವಹಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋಗಿದ್ರು. ಇಡಿಗೆ ಖಚಿತ ಮಾಹಿತಿ ಇದ್ದಂತ ಹಿನ್ನೆಲೆಯಲ್ಲಿ ಅಲ್ಲೇ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗಂಗಾಧರ್, ಕಾಂಗ್ರೆಸ್ನ ಶಾಸಕ ವೀರೇಂದ್ರ ಪಪ್ಪಿಯವರು ಬೆಟ್ಟಿಂಗ್ ದಂಧೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಗಲಾಕೊಂಡಿದ್ದಾರೆ, ಸಾಕಷ್ಟು ಹಣ ಕೂಡ ಸಿಕ್ಕಿರುವಂತದ್ದು. ಎಷ್ಟೊತ್ತಿಗೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಿದ್ದಾರೆ, ಯಾವ ರೀತಿಯ ವಿಚಾರಣೆ ನಡೆಯುವಂತ ಸಾಧ್ಯತೆ ಇದೆ, ಇವ್ರು ಲಾಕ್ ಆಗುವಂತ ಸಾಧ್ಯತೆ ಇದೆ ಅಂತ?
ಪೃಥ್ವಿರಾಜ್, ಒಂದು ಹತ್ತು ಗಂಟೆಯ ಬಳಿಕ ಇನ್ನು ಕೋರಮಂಗಲದ ಎನ್ ಜಿ ವಿಯಲ್ಲಿರುವಂತಹ C C H thirty five ಅವರ ನ್ಯಾಯಾಧೀಶರ ಮುಂದೆ ಅವರ ಹಾಜರುಪಡಿಸೋಕೆ ಇಡಿ ಅಧಿಕಾರಿಗಳು ಒಂದು ಪ್ರಿಪರೇಷನ್ಸ್ ಅನ್ನ ಮಾಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಅಂದ್ರೆ ವೀರೇಂದ್ರ ಪಪ್ಪಿ ಅವರನ್ನ ಸಿಕ್ಕಿಂನ ಗಂಗ್ಟಕ್ನಲ್ಲಿ ಒಂದು ಅವರನ್ನ ಬಂಧನ ಮಾಡಲಾಯಿತು. ಅಲ್ಲಿ ಒಂದು ಕ್ಯಾಸಿನೋ ಒಂದು ಗುತ್ತಿಗೆ ನೀಡುವಂತಹ ಒಂದು ವಿಚಾರಕ್ಕೆ ಒಂದು ಮಾತುಕತೆಗೆ ಹೋಗಿದ್ದಂತಹ ಸಂದರ್ಭದಲ್ಲಿ ಅಲ್ಲೇ ಇಡಿ ಅಧಿಕಾರಿಗಳು ಅವರನ್ನ ಬಂಧನ ಮಾಡಿ ಕರ್ಕೊಂಡ್ ಬಂದಿರುವಂತದ್ದು. ನಿನ್ನೆ ರಾತ್ರಿ ಸುಮಾರು ಮುಂಜಾನೆ ಅವರನ್ನ ಬೋರಿಂಗ್ ಆಸ್ಪತ್ರೆ ಮೆಡಿಕಲ್ ಕರ್ಕೊಂಡು ಹೋಗಿ ಅನಂತರ ಇಡಿ ಕಚೇರಿಗೆ ಕರ್ಕೊಂಡ್ ಬಂದಿದ್ದಾರೆ. ಅವರನ್ನ ಕಸ್ಟಡಿಗೆ ಕಡ್ಕೊ ಅಂದ್ರೆ ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ ಎಲ್ಲ ಕೂಡ ಪ್ರಿಪರೇಷನ್ಸ್ ಅನ್ನ ಇಡಿ ಅಧಿಕಾರಿಗಳು ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ವಹಿವಾಟು ಏನಾಗಿದೆ, ಅಕ್ರಮ ಹಣ ವರ್ಗಾವಣೆ ಒಂದು ವಿಚಾರದಲ್ಲಿ ಅವರನ್ನ ಬಂಧನ ಮಾಡಿರುವಂತದ್ದು. ಅಂದ್ರೆ ಕ್ಯಾಸಿನೋ ಆಗಿರ್ಬೋದು ಮತ್ತೆ ಗೇಮಿಂಗ್ ಆ್ಯಪ್ಗಳ ಮೂಲಕವಾಗಿ ಹಣ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿರುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಆರೋಪಗಳು ಮತ್ತೆ ಕಂಪ್ಲೇಂಟ್ಸ್ಗಳು ಅವರಿಗೆ ಬಂದಿತ್ತು. ಮತ್ತೆ ಕಳೆದ ಆರು ತಿಂಗಳಿಂದಲೂ ಕೂಡ ಅವರ ಮೇಲೆ ನಿಗಾವನ್ನು ವಹಿಸಲಾಗಿತ್ತು. ಇಲ್ಲಿ ಅವರ ಸಹೋದರರೇನಿದ್ದಾರೆ ತಿಪ್ಪೇಸ್ವಾಮಿ ಆಗಿರ್ಬೋದು, ಅವರ ಆರೋ ಅವರ ಹೆಸರಲ್ಲಿ ಒಂದು ಗೇಮಿಂಗ್ ಆ್ಯಪ್ಗಳನ್ನ ಮಾಡುವಂಥದ್ದು ದುಬೈ ಮೂಲಕವಾಗಿ, ಮತ್ತೆ ಅವರ ಅಣ್ಣನ ಮಗ ಕೂಡ ಇದರಲ್ಲಿ ಇರು ಪೃಥ್ವಿ ಅಂತ ಏನು ಹೇಳಿದ್ದಾರೆ, ಅವರು ಕೂಡ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇರುವಂತದ್ದು. ಈಗ ಅವರು ಅವರನ್ನ ತೀವ್ರ ವಿಚಾರಣೆಯನ್ನು ಕೂಡ ಮಾಡಲಾಗಿತ್ತು. ಆದ್ರೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಅವರಲ್ಲಿ ಸುಮಾರು ಹನ್ನೆರಡು ಕೋಟಿ ನಗದು ಪತ್ತೆಯಾಗಿತ್ತು, ಒಂದು ಕೋಟಿಗೂ ಹೆಚ್ಚು ಹಣ ವಿದೇಶಿ ಕರೆನ್ಸಿ ಪತ್ತೆಯಾಗಿತ್ತು. ಮತ್ತೆ ಸುಮಾರು ಹತ್ತು ಒಂದು ಕೆಜಿ ಬೆಳ್ಳಿ ಆಭರಣಗಳು, ಚಿನ್ನಾಭರಣ ಇವೆಲ್ಲವೂ ಕೂಡ ಪತ್ತೆಯಾಗಿರುವಂತಹ ಒಂದು ಕೇಸ್ ಏನಿದೆ, ಇವೆಲ್ಲವೂ ಕೂಡ ನಗದು ರೂಪದಲ್ಲಿ ಪತ್ತೆಯಾಗಿರೋದಕ್ಕೆ ಇವೆಲ್ಲವೂ ಕೂಡ ದಾಖಲೆಯನ್ನ ಕೊಡಬೇಕಾಗುತ್ತೆ. ಮತ್ತೆ ಅವರ ಸಹೋದರರ ಮನೆಯಲ್ಲಿ ನೂರಾರು ಕೋಟಿ ಬೆಲೆ ಬಾಳುವಂತಹ ಒಂದು ಆಸ್ತಿ ದಾಖಲೆ ಪತ್ರಗಳು ಕೂಡ ಅವರ ಮನೆಯಲ್ಲಿ ಸಿಕ್ಕಿರುವಂತದ್ದು. ಹೀಗಾಗಿ ಒಂದು ಆನ್ಲೈನ್ ಗೇಮಿಂಗ್ ಆ್ಯಪ್ ಆಗಿರ್ಬೋದು ಮತ್ತೆ ಈ ಕ್ಯಾಸಿನೋದಲ್ಲಿ ಏನೆಲ್ಲ ವ್ಯವಹಾರಗಳು ಮಾಡ್ತಾ ಇದ್ರು ಅದ್ರ ಬಗ್ಗೆ ಈಗ ಇನ್ವೆಸ್ಟಿಗೇಷನ್ ಮಾಡಲಾಗ್ತಿರುವಂತದ್ದು. ಮತ್ತೆ ಯಾವ ಮಾರ್ಗದಲ್ಲಿ ಅಕ್ರಮ ಹಣ ವರ್ಗಾವಣೆ ಮಾಡಲಾಗಿತ್ತು, ಮತ್ತೆ ಇಷ್ಟೊಂದು ದೊಡ್ಡ ಪ್ರಮಾಣದ ನಗದು ಹಣವನ್ನ ಮನೆಯಲ್ಲಿ ಯಾಕೆ ಇಟ್ಕೊಂಡಿದ್ರು ಅನ್ನೋದು ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ.
Okay.
ಆದ್ರೆ ಸ್ಪಷ್ಟವಾಗಿ ಇನ್ನೂ ಕೂಡ ಆತ ವಿಚಾರಣೆಯಲ್ಲಿ ಹೇಳಿಲ್ಲ. ಹೀಗಾಗಿ ಕಸ್ಟಡಿಗೆ ಪಡ್ಕೊಂಡು ವಿಚಾರಣೆ ಮಾಡುವಂತ ನಿಟ್ಟಿನಲ್ಲಿ ಇಡಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಮತ್ತೆ ನಗದು ಹಣ, ವಿದೇಶಿ ಕರೆನ್ಸಿ ಮತ್ತೆ ಕ್ಯಾಸಿನೋದ ಅಕ್ರಮ ಹಣ ವರ್ಗಾವಣೆ ಏನಿದೆ ಇವೆಲ್ಲವೂ ಕೂಡ ಈಗ ಕ್ಯಾಸ ಏನು ಕೆ ಸಿ ವೀರೇಂದ್ರ ಪಪ್ಪಿಗೆ ಒಂದು ಸಂಕಷ್ಟವನ್ನು ತಂದೊಡ್ಡಿರುವಂತದ್ದು. ಈಗ ಅವರ ಅಡ್ವೊಕೇಟ್ಸ್ ಕೂಡ ಬಂದಿದ್ದಾರೆ, ಅವರ ಭೇಟಿ ಮಾಡೋಕೆ ಅವಕಾಶ ಕೊಡ್ತಾರೆ ಅಲ್ಲಿ ನೋಡ್ಬೇಕಾಗುತ್ತೆ ಪೃಥ್ವಿರಾಜ್.